ಸರ್, ಈಗ ಗೃಹಲಕ್ಷ್ಮಿ ಕೆಲವು ಕಡೆ ಆರೋಪ ಇದೆ.
ನಿನ್ನೆಯಿಂದ 4 ಸತಿ ಕೇಳಿದ್ದಾರೆ ಇವ್ರೊಬ್ರೆ. 4 ಸತಿನೂ ಕ್ಲಾರಿಫೈ ಮಾಡಿದ್ದೀನಿ. ಕೇಳಿ ಬ್ರದರ್, 4 ಸತಿ ಅದು ಮತ್ತೆ ಸೆಕ್ರೆಟರಿನ ಕರ್ಕೊಂಡು ಅವ್ರ ಎದುರುಗಡೆ ಕ್ಲಾರಿಫೈ ಮಾಡಿದ್ದೀನಿ. ಮತ್ತೆ ಕ್ಯಾಮ್ರಾ ಎದುರುಗಡೆ ನಿಂತು ಅದನ್ನೇ ಕೇಳ್ತಾರೆ ಅಂದ್ರೆ it's fair R what? ಬೇರೆ ಕೇಳಿ.
ಮೇಡಮ್, ರಾತ್ರಿ
ಹಾ ನೋಡಿ, ಒಳಗಡೆ ಏನೇನು ನಡೀತಾ ಇದೆ ಅಂತ ಅದ್ ಮಾಧ್ಯಮದವ್ರು ನೀವೆಲ್ಲರೂ ಬಂದು ಕೂತ್ಕೊಂಡಿದ್ರಿ ಗ್ಯಾಲರಿನಲ್ಲಿ. ನೀವೇನು ವೀಕ್ಷಣೆ ಮಾಡ್ತಾ ಇದೀವಿ, ನಾವು ಅದನ್ನೇ ವೀಕ್ಷಣೆ ಮಾಡ್ತಾ ಇದೀವಿ. ಒಟ್ಟಾರೆಯಾಗಿ ಸರ್ಕಾರ ಕೂಡ ಧರ್ಮಸ್ಥಳಕ್ಕೆ ಕಳಂಕ ಬರಬಾರ್ದು ಅಂತ ಪ್ರಯತ್ನದಲ್ಲಿ SIT ರಚನೆ ಮಾಡಿದೆ. ಬಹಳ ಜನರ ಕೂಗಿತ್ತು, ಅದಕ್ಕೆ ರಚನೆ ಮಾಡಿದೆ. ಹೋಮ್ ಮಿನಿಸ್ಟ್ರು ಉತ್ತರನೂ ಕೊಟ್ಟಿದ್ದಾರೆ. ಆದಷ್ಟು ಶೀಘ್ರದಲ್ಲಿನೇ ಅದು ತನಿಖೆಯಾಗಿ ರಿಸಲ್ಟ್ ಹೊರಗಡೆ ಬರುತ್ತೆ.
ಮೇಡಮ್, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ ಮೇಡಮ್.
ಅದನ್ನ DK Shivakumar ಸಾಹೇಬ್ರು ಕೇಳಿದ್ರೆ ಉತ್ತರ ಸಿಗುತ್ತೆ.
ಮೇಡಮ್, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ, ಇಡೀ ಒಂದು ಪ್ರಕರಣದಲ್ಲಿ ಶಿವಕುಮಾರ್ ಸೆಂಥಿಲ್ ಅವರ ಹೆಸರು ಕೂಡ ಬಂದಿದೆ ಅನ್ನುವಂಥದ್ದು, ಅವರೇ ಇವ್ರ ಮಾಸ್ಟರ್ ಮೈಂಡ್ ಅನ್ನೋ ತರ ಹೇಳಿಕೆ ಕೊಟ್ಟಿದ್ದಾರೆ.
ಹಾ,
ಆ ತರದ್ದೇನಾದ್ರು?
ಮೋಸ್ಟ್ಲಿ ಜನಾರ್ದನ್ ರೆಡ್ಡಿ ಅವರು ಬಹಳಷ್ಟು ಅದ್ರ ಬಗ್ಗೆ ಈಗ ಅದೇನು ಅನಾಮಿಕ ಇದನ್ ಮಾಡ್ತಾ ಇದ್ದಾನಲ್ಲ, ಒಬ್ಬ ಮುಸುಕದಾರಿ ಏನು ಅಗಸ್ತಾ ಇದ್ದಾನಲ್ಲ, ನಾವು ಒಂದ್ ನಮ್ಮ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆ ಭಾಷೆ ಇದನ್ ಮಾಡ್ತಾರೆ. ಸೊ ಆ ರೀತಿ ಏನಾದ್ರೂ ಜನಾರ್ದನ್ ರೆಡ್ಡಿ ಅವರು ಕೂಡ ಆ ರೀತಿ ಏನಾದ್ರೂ ಸಂಶೋಧನೆ ಮಾಡ್ತಾ ಇರ್ಬೇಕಂತ ಅನ್ಸುತ್ತೆ.
ಮೇಡಮ್, ರಾತ್ರಿ ಲಿಂಗಾಯತ ಸಚಿವರು
ಈಶ್ವರ್ ಖಂಡ್ರೆ ಅವರು ನಿವಾಸದಲ್ಲೆಲ್ಲ ಲಿಂಗಾಯತ್ ನಾಯಕರು ಸೇರಿದ್ರಿ.
ಹ್ಮ್
ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಎಲ್ಲರೂ ಒಂದೇ ಹೆಸರನ್ನ ನಮೂದಿಸಬೇಕು ಅನ್ನೋಂಥ ಚರ್ಚೆಗಳೆಲ್ಲ ನಡೆದಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಇನ್ನೊಂದು ಸಭೆ ಕರಿಬೇಕು ಅನ್ನೋಂಥ ತೀರ್ಮಾನ ಕೂಡ ಆಗಿದೆ.
ಹ್ಮ್ ನೋಡಿ, ನಿನ್ನೆ ಶ್ರಾವಣ ಸೋಮವಾರ ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ನಮ್ಮ ಸಮಾಜದ ವೀರಶೈವ ಲಿಂಗಾಯತ್ ಸಮಾಜದ ಎಲ್ಲ ಶಾಸಕರನ್ನ, ಪರಿಷತ್ ಸದಸ್ಯರನ್ನ, ಮಂತ್ರಿಗಳನ್ನ ಊಟಕ್ಕೆ ಕರೆದಿದ್ರು.
ಏನೇನ್ ಡಿಸ್ಕಷನ್ಸ್?
ಎಲ್ಲರೂ ಕೂಡ ಹೋಗಿ ಊಟ ಮಾಡಿದ್ವಿ. ಸೌಹಾರ್ದಯುತವಾಗಿ ಎಲ್ಲ ರೀತಿಯಾದಂಥ ಚರ್ಚೆ ಆಗಿದೆ. ಬರೀ ಜಾತಿ ಗಣತಿ ಅಷ್ಟೇ ಅಲ್ಲ, ಎಲ್ಲ ರೀತಿಯಾದಂಥ ಚರ್ಚೆ ಆಗಿದೆ. ಸೊ ನಮ್ಮ ಸಮಾಜ ಯಾವ ರೀತಿ ನಾವು ಮುಂದೆ ಬರಿಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.